Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधास्राविणं तेक्तमप्यप्रियन्तं तरुं कल्पवृक्षाधिकं साधयन्तम्।
नमामीश्वरं सद्गुरुं साईनाथम्.
ಶ್ರೀ ಸಾಯಿ ಸಂದೇಶ. ಶಕ್ತಿಯೇ ನಿಮ್ಮೆಲ್ಲರನ್ನೂ ಬದಲಾಯಿಸುತ್ತದೆ. ಅದೇ ನಿಮ್ಮ ಜೀವನವನ್ನು ದೈವತ್ವ ಮಾಡುತ್ತದೆ. ಅಂತಹ ಉದಾತ್ತವಾದ ಶಕ್ತಿಯನ್ನು ಜ್ವಲಿಸಿ ದೈವಶಕ್ತಿಯನ್ನು ಕಾಣಿರಿ. ದೈವಶಕ್ತಿಯೇ ಎಲ್ಲ ಶಕ್ತಿಯಲ್ಲೂ ಅಡಗಿದೆ. ಪ್ರತಿಯೊಬ್ಬರ ಶಕ್ತಿಯು ಅಂತಹ ಶಕ್ತಿಯಿಂದ ಹೆಣೆಯಲ್ಪಟ್ಟಿದೆ. ಪ್ರತಿಯೊಬ್ಬರ ಜೀವನವು ದೈವತ್ವದಿಂದ ಅರಳುತ್ತದೆ. ಶಾಖ ಮತ್ತು ಬೆಳಕು ಭೂಮಿಗೆ ಸೂರ್ಯನಿಂದ ಒದಗುತ್ತದೆ. ಅಂತೆಯೇ ಭೂಮಿಯಲ್ಲಿನ ಸಕಲ ಜೀವರಾಶಿಗಳಲ್ಲೂ ಒಂದೇ ಶಕ್ತಿ, ಜ್ಯೋತಿಗಳ ಶಕ್ತಿಯ ರೂಪ. ಅದೇ ಸರ್ವ ಮನೋಭಾವ, ಹೆಸರು, ಕೀರ್ತಿ. ಇವು ವ್ಯಕ್ತಿಗತ ಹಿರಿಮೆ. ದೇವರ ದಯೆ ಉದಾತ್ತ ಹೃದಯ. ಪ್ರೇಮ, ದಯೆ ಇಲ್ಲದಿದ್ದರೆ ಅದು ಯಾವುದಕ್ಕೂ ಪ್ರಯೋಜನವಿಲ್ಲ. ನಿನ್ನ ಹೃದಯವು ನಿಶ್ಚಲ ಪ್ರೇಮದಿಂದ ತುಂಬಿದರೆ ನೀನು ಎಲ್ಲರ ಹೃದಯದಲ್ಲಿಯೂ ಗುರುತಿಸಿಕೊಳ್ಳಬಲ್ಲೆ. ನಿನ್ನ ಸಂಬಂಧಿಗಳು ಆ ಪ್ರೇಮವನ್ನು ಹಂಚಿಕೊಳ್ಳಬಹುದು. ಇಡೀ ಪ್ರಪಂಚವೇ ಮಕ್ಕಳೋಪಾದಿಯಲ್ಲಿ ನಿನ್ನ ಪ್ರೇಮದಿಂದ ನೀನು ಈ ಭೂಮಿಯನ್ನು ಶಾಂತಿಯಿಂದ ತುಂಬಿದ ಸ್ವರ್ಗವನ್ನಾಗಿಸಬಹುದು. ಜೈ ಸಾಯಿರಾಮ್.